ಆ ಎರಡೂ ಸಾಂವಿಧಾನಿಕ ಹುದ್ದೆ ಪ್ರಧಾನಮಂತ್ರಿ ಅನ್ನೋದು ಸಾಂವಿಧಾನಿಕ ಹುದ್ದೆ ಮುಖ್ಯಮಂತ್ರಿ ಅನ್ನೋದು ಒಂದು ಸಾಂವಿಧಾನಿಕ ಹುದ್ದೆ ಯಾರು ಪ್ರಧಾನಮಂತ್ರಿ ಯಾರು ಮುಖ್ಯಮಂತ್ರಿ ಅನ್ನೋದು ಪ್ರಶ್ನೆ ಅಲ್ಲ ಯಾರು ಬೇಕಾದರೂ ಕಾಲಕಾಲಕ್ಕೆ ಪ್ರಜಾಪ್ರಭುತ್ವದಲ್ಲಿ ಜನ ಯಾರಿಗ ಅಧಿಕಾರ ಕೊಡ್ತಾರೋ ಅವ್ರು ಅಧಿಕಾರದಲ್ಲಿರ್ತಾರೆ ಸಾಂವಿಧಾನಿಕ ಹುದ್ದೆ ಸಾಂವಿಧಾನಿಕ ಹುದ್ದೆ ನಡುವೆ ಸಂಘರ್ಷ ಇರಬಾರ್ದು ರಾಜಕೀಯ ಭಿನ್ನಾಭಿಪ್ರಾಯಗಳು ಇರಬಹುದು ಆ ರಾಜಕೀಯ ಭಿನ್ ಭಿನ್ನಾಭಿಪ್ರಾಯ ನಮ್ಮ ಸಾಂವಿಧಾನಿಕ ಹುದ್ದೆಯ ಅಂತರ ಹುದ್ದೆ ಮಧ್ಯೆ ಅಂತರವನ್ನು ನಿರ್ಮಾಣ ಮಾಡಬಾರ್ದು ಹಾಗಾಗಿ ಅವರು ಭೇಟಿ ಮಾಡಲಿ ಪ್ರಧಾನಮಂತ್ರಿ ದೇಶಕ್ಕಾಗಿ ಕೆಲಸ ಮಾಡ್ತಾರೆ ಕರ್ನಾಟಕಕ್ಕೆ ಏನಾರು ಸಮಸ್ಯೆಗಳಿದ್ದರೆ ಭೇಟಿ ಮಾಡೋದು ಮಾತಾಡೋದು ತಪ್ಪೇನಲ್ಲ ಎರಡು ಸಾಂವಿಧಾನಿಕ ಹುದ್ದೆಗಳ ನಡುವಿನ ಚರ್ಚೆ ಅದು ಅದನ್ನೆಲ್ಲ ರಾಜಕೀಯ ದೃಷ್ಟಿಯಿಂದ ನಾವು ನೋಡೋಕ್ಕಾಗಲ್ಲ ನೋಡ್ಲೂಬಾರ್ದು ಅಲ್ಲಿ ಜಿ ಎಸ್ ಟಿ ಸಭೆಗಳಿಗೆ ಕೌನ್ಸಿಲಿಗೆ ಮುಖ್ಯಮಂತ್ರಿ ಹೋಗಿದ್ರೆ ಇವರ ಅನುಭವದ ಒಂದು ದಾರೆ ಇರಲಿಕ್ಕೆ ಬರ್ತಿತ್ತು ಆ ಜಿ ಎಸ್ ಟಿ ಕೌನ್ಸಿಲಿಗೆ ಇವರ ಅನುಭವನ ಅಲ್ಲಿ ಯಾಕೆ ಹೋಗಲಿಲ್ಲ ನಂಗೆ ಗೊತ್ತಿಲ್ಲ ಯಾವುದೋ ಒಂದು ಸಭೆ ತಪ್ಪಿಸ್ಕೊಳ್ತಾರೆ ಅಂದರೆ ಎಮರ್ಜೆನ್ಸಿ ರಾಜಕಾರಣ ಅಂತ ಒಪ್ಬೋದು ಯಾವುದೇ ಸಭೆಗೆ ಹೋಗಲ್ಲ ಅಂದರೆ ಅದು ಅಹಂಕಾರ ಅಂತ ಭಾವಿಸ್ಬಿಡ್ತಾರೆ ನಾನು ಯಾಕೆ ಅಲ್ಲಿ ಹೋಗಬೇಕು ಅನ್ನುವಂಥ ಒಂದು ಅಹಂಭಾವ ಆಗಿಬಿಡುತ್ತೆ ಇವರ ಅನುಭವನೇ ದಾರಿ ದಾರೆ ಇರ್ಲಿಕ್ಕೆ ಬರ್ತಿತ್ತು ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಇರ್ತಿದ್ರು ಇವರು ಸುದೀರ್ಘವಾಗಿರ್ತಕ್ಕಂಥ ಬಜೆಟ್ ಮಂಡಿಸಿದಂಥ ಅನುಭವ ಇದೆಯಲ್ಲ ಆ ದಾರಿ ದಾರೆ ಇರಲಿಕ್ಕೆ ಬರ್ತಿತ್ತು ಹೋಗಿದರೆ ಹೋಗಲಿ ಹೋಗಿ ನೆರೆ ಬರೋಕ್ಕೆ ಹಣ ಕೇಳೋದು ತಪ್ಪಲ್ಲ ಕೇಳಲಿ ಅದಕ್ಕೆ ಮುಂಚೆ ರಾಜ್ಯದ ಬಕ್ಕಸದಿಂದ ಹಣ ಕೊಟ್ಟು ಕೇಳುವ ವಾಡಿಕೆಯನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ ಕೇಳುವ ವಾಡಿಕೆಯನ್ನ ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಮಾಡಿದ್ದಾರೆ ಮೊದಲು ತಮ್ಮ ಬೊಕ್ಕಸದಿಂದ ಹಣ ಕೊಟ್ಟು ಪರಿಹಾರ ನಿಗದಿ ಘೋಷಣೆ ಮಾಡಿ ಆಮೇಲೆ ಹೋಗಿ ಕೇಂದ್ರದ ಹತ್ರ ನೆರವು ಕೇಳೋದು ತಪ್ಪಲ್ಲ ಕೇಂದ್ರ ಅಂತೂ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಏನು ಕೊಡಬೇಕು ಅದನ್ನು ಕೊಟ್ಟೆ ಕೊಡುತ್ತೆ ಅದು ಕೊಡಬೇಕಾದ್ರೇನು ಸಮೀಕ್ಷೆ ಎಲ್ಲ ಆಗಿ ವರದಿಯೆಲ್ಲ ಕೈ ಸೇರಿದ ಮೇಲೆ ಕೇಂದ್ರ ಬಿಡುಗಡೆ ಮಾಡೋದು ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಸರ್ಕಾರಗಳು ಪಾಲಿಸ್ಕೊಂಡು ಬಂದಂಥ ಒಂದು ಪದ್ಧತಿ ಅದನ್ನು ಮಾಡಬೇಕಾಗಿತ್ತು ಮುಖ್ಯಮಂತ್ರಿಗಳು ಅಂತ ಅನಿಸುತ್ತೆ ಮತ್ತು ಕಬ್ಬಿನ ವಿಷಯದಲ್ಲಿ ಈಗ ನೂರಾರು ಕಬ್ಬು ತುಂಬಿಕೊಂಡಂಥ ಟ್ರ್ಯಾಕ್ಟ್ರ್ಗಳಿಗೆ ಬೆಂಕಿ ಹಾಕಿದರು ಯಾರು ಬೆಂಕಿ ಹಾಕಿದರು ಯಾರು ಹಿತಾಸಕ್ತಿ ಇದೆ ಇದರೊಳಗಡೆ ಮತ್ತು ನೀವು ತೀರ್ಮಾನ ಮಾಡಿದ್ವಿ ರೈತ ಪ್ರತಿನಿಧಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ನಾವು ಮೂರು ಸಾವಿರದ ಮುನ್ನೂರೈವತ್ತು ರೂಪಾಯಿ ಕೊಡೋದು ಅದರಲ್ಲಿ ಮೂರು ಸಾವಿರದ ಇನ್ನೂರೈವತ್ತು ರೂಪಾಯಿನ ಸಕ್ಕರೆ ಫ್ಯಾಕ್ಟ್ರಿಯವರು ಅವರೈವತ್ತು ರೂಪಾಯಿ ಸೇರಿಸ್ಕೊಡೋದು ನಾವು ಐವತ್ತು ರೂಪಾಯಿ ಸೇರಿಸ್ಕೊಡೋದು ಮೂರು ಸಾವಿರದ ಮುನ್ನೂರೈವತ್ತು ರೂಪಾಯಿ ದರ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳಿದ್ರಲ್ಲ ಹಾಗಾದ್ರೆ ನೀವು ಯಾರ ಜೊತೆನಲ್ಲಿ ಮಾತುಕತೆ ನಡೆಸಿದ್ರಿ ರೈತ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ನಿಮ್ಮ ತೀರ್ಮಾನಕ್ಕೆ ಒಪ್ಪಿಲ್ಲ ಅಂದರೆ ನಿಮ್ಮ ಏಕಪಕ್ಷೀಯ ತೀರ್ಮಾನಕ್ಕೆ ಏನು ಬೆಲೆ ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಒಪ್ಪಿಸ್ಬೇಕಾಗಿತ್ತು ರೈತ ಪ್ರತಿನಿಧಿಗಳನ್ನು ಒಪ್ಪಿಸಬೇಕಾಗಿತ್ತು ಒಪ್ಪಿಸಿ ಮಾಡಿದರೆ ಮಾತ್ರ ಅದು ಸಂಧಾನ ಆಗತ್ತೆ ಒಪ್ಪಿಸದೇ ಆದರೆ ಏಕಪಕ್ಷೀಯ ತೀರ್ಮಾನ ಆಗುತ್ತೆ ಏಕಪಕ್ಷೀಯ ತೀರ್ಮಾನಕ್ಕೆ ಏನು ಬೆಲೆ ಸಿಕ್ತು ರೈತರಿನೂ ಬೀದಿಲೆ ಇದ್ದಾರೆ ಅಷ್ಟು ಹಾನಿಯಾಗಿ ಅಷ್ಟು ಆಕ್ರೋಶ ಹೊರಗೆ ಹಾಕಿದ ನಂತರವೂ ಕೂಡ ಸರ್ಕಾರ ದಪ್ಪ ಚರ್ಮ ಆಗಿಬಿಟ್ರೆ ಇನ್ನೇನು ಇನ್ನು ಇನ್ನೇನು ಮಾಡಬೇಕು ರೈತರು ಅವ್ರು ಬದುಕಿನ ಜೊತೆಗೆ ಆಟ ಆಡ್ತೀರಿ ಅಂತ ಅನಿಸುತ್ತೆ ಅವ್ರ ಬದುಕಿನ ಜೊತೆಗೆ ಆಟ ಆಡಿ ಎಷ್ಟು ಕಾಲ ಇರ್ತೀರಿ ಇದು ಯಾವುದು ನಿಮ್ಮ ಆದ್ಯತೆ ವಿಷಯ ಆಗಬೇಕಿತ್ತು ಈಗ ಈ ಸರ್ಕಾರ ಬಂದ ಮೊದಲ ಮೂರು ತಿಂಗಳಿಂದಲೇ ಈ ಎಲ್ಲ ವಿಷಯಗಳು ಪ್ರಾರಂಭ ಆಗಿದೆ ನಿಮ್ಗೆ ಯಾರಾದರೂ ಸ್ವಲ್ಪ ನೋಡಬೇಕು ಅಂತಿದ್ರೆ ಮಾಜಿ ಸಚಿವ ರಾಜಣ್ಣ ಅವರು ಮಾಜಿ ಸಂಸದ ಡಿ ಕೆ ಸುರೇಶ್ ಅವರ ಸಾರ್ವಜನಿಕ ಚರ್ಚೆ ಆಗಷ್ಟೇ ಈ ಸರ್ಕಾರ ಬಂದಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ಇರ್ಬೋದು ಅಗಸ್ಟ್ ತಿಂಗಳಲ್ಲಿ ನಡೆದ ಏನು ಒಪ್ಪಂದ ಆಗಿದೆ ಅಂತ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಕಾಂಗ್ರೆಸ್ ಹೈಕಮಾಂಡಿಗೆ ಗೊತ್ತು ಅನ್ನೋದನ್ನು ಡಿ ಕೆ ಸುರೇಶ್ ಮುಂದಿಟ್ಟಿದ್ದು ರಾಜಣ್ಣ ಅವರು ಐದು ವರ್ಷ ಇವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿದ್ದು ಅಲ್ಲಿಂದಲೂ ಆಯಾ ಸಂದರ್ಭ ಸಂದರ್ಭಕ್ಕೆ ಯಾವ್ಯಾವಾಗ ಜನಮಾನಸದಲ್ಲಿ ಯಾವುದಾದ್ರು ಒಂದು ಗಂಭೀರ ವಿಷಯ ಚರ್ಚೆಗೆ ಬರುತ್ತೆ ಆ ಚರ್ಚೆಗೆ ಬಂದ ಸಂದರ್ಭದಲ್ಲಿ ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಷಯವನ್ನು ಮುನ್ನೆಲೆಗೆ ತಂದು ಇದೇ ಪ್ರಮುಖ ಚರ್ಚೆ ಆಗುವಂತೆ ಮಾಡುವಂಥ ಪೊಲಿಟಿಕಲ್ ಸ್ಟ್ರಾಟಜಿಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅನಿಸುತ್ತೆ ಇಲ್ಲ ನಮಗೇನು ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಬಿ ಜೆ ಪಿಗೇನು ಸಂಬಂಧ ಇಲ್ಲ ನಮಗೇನು ಸಂಬಂಧ ಇದೆ ಕಾಂಗ್ರೆಸ್ಸಿಗೆ ನೂರು ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ ಜನ ಐದು ವರ್ಷ ನಿಮ್ಮದೇ ಸರ್ಕಾರ ನಾವು ಕಾಂಗ್ರೆಸ್ ಥರ ಕಾಂಗ್ರೆಸ್ಸೇತರ ಪಕ್ಷಗಳನ್ನು ಡಿಸ್ಟೆಬ್ಲೈಸ್ ಮಾಡುವಂಥ ರಾಜಕಾರಣದಲ್ಲಿ ನಂಬಿಕೆ ಇಟ್ಟಿಲ್ಲ ನಮಗೆ ಈಗ ತೊಂಬತ್ತಕ್ಕೂ ಹೆಚ್ಚು ಬಾರಿ ಕಾಂಗ್ರೆಸ್ಸು ಕಾಂಗ್ರೆಸ್ತರ ಸರ್ಕಾರವನ್ನು ವಜಾ ಮಾಡಿದಂಥ ಕುಖ್ಯಾತಿ ಕಾಂಗ್ರೆಸ್ಸಿಗಿದೆ ನೂರಿಪ್ಪತ್ತಕ್ಕೂ ಏನೋ ನೂರಿಪ್ಪತ್ತು ನೂರಿಪ್ಪತ್ತೆರಡು ಬಾರಿನೂ ರಾಷ್ಟ್ರಪತಿ ಆಡಳಿತ ಹೇರಿದರೆ ಅದರಲ್ಲಿ ತೊಂಬತ್ತಕ್ಕೂ ಹೆಚ್ಚು ಬಾರಿ ಕಾಂಗ್ರೆಸ್ಸು ಕಾಂಗ್ರೆಸ್ಸೇ ಸರ್ಕಾರಗಳನ್ನು ರಾಜಕೀಯ ಕಾರಣಕ್ಕೆ ವಜಾ ಮಾಡಿದಂಥ ಕುಖ್ಯಾತಿ ಕಾಂಗ್ರೆಸ್ಸಿಂದ ಇದೆ ಆ ಥರದಲ್ಲೇನು ಬಿ ಜೆ ಪಿ ನಂಬಿಕೆ ಇಟ್ಟಿಲ್ಲ ನಂಬಿಕೆ ಇಟ್ಟಿದ್ದರೆ ಭಾಳ ರಾಜ್ಯಗಳಲ್ಲಿ ವಿಪಕ್ಷಗಳ ಆಡಳಿತವೇ ಇರ್ತಿರಲಿಲ್ಲ ಕೇರಳದಲ್ಲಿ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲ ನಲವತ್ತೆಂಟರಲ್ಲ ಐವತ್ತೆಂಟರಲ್ಲಿ ಐವತ್ತೆಂಟರಲ್ಲಿ ನಂಬೂದ್ರಿ ಪಾಡ್ ಸರ್ಕಾರವನ್ನು ವಜಾ ಮಾಡಿದರು ಜವಾಹರ್ಲಾಲ್ ನೆಹರು ಅಲ್ಲಿಂದ ಶುರುವಾಯಿತು ಕಾಂಗ್ರೆಸ್ಸೇತರ ಸರ್ಕಾರವನ್ನು ಮೊದಲ ಕಾಂಗ್ರೆಸ್ಸೇತರ ಸರ್ಕಾರವನ್ನು ವಜಾ ಮಾಡಿದ್ರು ಅಲ್ಲಿಂದ ಶುರುವಾಯಿತು ಇದು ಕಾ ಕಾಂಗ್ರೆಸ್ಸೇತರ ಸರ್ಕಾರಗಳನ್ನು ರಾಜಕೀಯ ಕಾರಣಕ್ಕೆ ವಜಾ ಮಾಡೋದು ಯಾವುದೋ ರಾಜಕೀಯ ಬಿಕ್ಕಟ್ಟು ಬೇರೆ ರಾಜಕೀಯ ಕಾರಣಕ್ಕೆ ವಜಾ ಮಾಡೋದು ಇಲ್ಲಿ ಎಸ್ ಆರ್ ಬೊಮ್ಮಾಯಿಯವರ ಸರ್ಕಾರ ವಜಾ ಮಾಡಿದ್ದು ಫ್ಲೋರ್ ಆಫ್ ದ ಹೌಸಲ್ಲಿ ಮೆಜಾರಿಟಿ ಇದೆ ಇರಲಿಲ್ಲ ಕಳ್ಕೊಂಡಿದ್ರು ಅಂತ ಅಲ್ಲ ಒಂದು ಒಂದು ಹದಿನೈದು ಇಪ್ಪತ್ತು ಜನ ಹೋಗಿ ಸೈನ್ ಹಾಕ್ಸಿ ಗೌರ್ನರಿಗೆ ಲೆಟ್ರ್ ಕೊಡ್ತಾರೆ ಆ ಲೆಟ್ರ್ ಮೇಲೆ ಗೌರ್ನರು ರಾಷ್ಟ್ರಪತಿ ಆಡಳಿತಕ್ಕೆ ಶಿಫಾರಸು ಮಾಡ್ತಾರೆ ಈ ಥರದೆಲ್ಲ ಕುಖ್ಯಾತಿ ಕಾಂಗ್ರೆಸ್ ಇದೆ ನಮ್ಮ ನಮಗೇನು ಇವತ್ತೂ ನರೇಂದ್ರ ಮೋದಿ ಅವರು ಯಾವುದಾದ್ರು ಒಂದು ಕಾಂಗ್ರೆಸ್ ಏತರ ಸರ್ಕಾರವನ್ನು ಡಿಸ್ಟಬಲೈಸ್ ಮಾಡಿದ್ದಾರೆ ಹಾಗಾಗಿ ನಮ್ಗೇನು ಆ ಥರದಲ್ಲಿ ಆಸಕ್ತಿ ಇಲ್ಲ ದುರ್ದೈವ ಏನು ಅಂದರೆ ಕೆಟ್ಟ ಸರ್ಕಾರ ಇದು ಜನ ಕೆ ಸರ್ಕಾರ ಹೋಗಲಿ ಅಂತ ಬಯಸ್ತಿದ್ದಾರೆ ನಂಬರ್ ಇದೆ ಎಮ್ ಎಲ್ ಎಗಳ ನಂಬರ್ ಇದೆ ಎಮ್ ಎಲ್ ಎಗಳ ನಂಬರ್ ಇರೋವರೆಗೂ ಸರ್ಕಾರ ಏನು ಬೀಳಲ್ಲ ಬೀಳ್ಸೋಕ್ಕೆ ನಮಗೇನು ಆಸಕ್ತಿನೂ ಇಲ್ಲ ಅವರಾಗೆ ಬಿದ್ದರೆ ಅವ್ರ ಹಣೆ ಬರ ವಿಧಾನಸಭೆ ಅಧಿವೇಶನದಲ್ಲಿ ನಮ್ಗೆ ಅದು ಪ್ರಮುಖ ಚರ್ಚೆ ವಿಷಯ ಆಗುತ್ತೆ ಬೆಳೆ ಪರಿಹಾರ ಘೋಷಣೆ ಮಾಡಬೇಕಿತ್ತು ಬೆಳೆ ಪರಿಹಾರ ಘೋಷಣೆ ಮಾಡಿ ತಾತ್ಕಾಲಿಕವಾಗಿ ಒಂದು ವಿಶ್ವಾಸ ತುಂಬ ಕೆಲಸ ಮಾಡಬೇಕಿತ್ತು ರೈತರಿಗೆ ಅತಿವೃಷ್ಟಿ ಹಾಗೆ ಏನು ಹೆಲಿಕಾಪ್ಟ್ರಲ್ಲಿ ಹೋಗಿ ಮೇಲೆ ನೋಡ್ಕೊಂಬಂದ್ರೆ ಸಾಕ ಮುಖ್ಯಮಂತ್ರಿಗಳೇ ಹೋಗಿ ಬಂದ್ರಪ್ಪ ಮುಳುಗಡೆ ಆಗಿದ್ದೆಲ್ಲ ನೋಡಿದ್ರು ಮುಳುಗಡೆ ಆದ ನೋಡ್ಕೊಂಡು ಬಂದ ಮೇಲೆ ಏನು ಬರೋದಷ್ಟೇ ಕೆಲಸನಾ ಮುಖ್ಯಮಂತ್ರಿಗಳದ್ದು ನೋಡ್ಕೊಂಡು ಬಂದ ಮೇಲೆ ಏನು ಎಷ್ಟು ಪರಿಹಾರ ಕೊಟ್ಟಿದ್ದೀರಿ ಈ ಎಲ್ಲ ವಿಷಯ ನಾವು ಚರ್ಚೆ ಮಾಡ್ತೀವಿ ವಿಧಾನಸಭೆ ಅಧಿವೇಶನದಲ್ಲಿ ಅಲ್ಲಿ ಭಿನ್ನ ಹೇಳಿಕೆಗಳು ಬರ್ತಾ ಇದ್ದಾವೆ ಕೆಲವು ಸಕ್ಕರೆ ಕಾರ್ಖಾನೆಯ ಮಾಲೀಕರೇ ರೈತ ಚಳುವಳಿಯನ್ನು ಹತ್ತಿಕ್ಕೋದಕ್ಕೆ ಈ ರೀತಿಯ ಒಂದು ಪ್ಲಾನನ್ನು ರೈತರ ಹೆಸರಿನಲ್ಲಿ ಗುಂಪು ಕಟ್ಟಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಕೂಡ ಕೆಲವು ರೈತ ಮುಖಂಡರೇ ವ್ಯಕ್ತಪಡಿಸಿದ್ದಾರೆ ಈ ಹಿನ್ನೆಲೆಯಲ್ಲೂ ಕೂಡ ಒಂದು ಪ್ರಾಮಾಣಿಕವಾದ ತನಿಖೆ ಆಗಬೇಕು ನಿಜವಾಗ್ಲೂ ಆ ಥರದ ಕೆಲಸ ಮಾಡಿದರೆ ಪಾಪಕ್ಕೆ ಕ್ಷಮೆ ಇಲ್ಲ ರೈತ ಬೆವರು ಸುರಿಸಿ ರಕ್ತವನ್ನೇ ಬೆವರಾಗಿ ಮಾಡಿ ಬೆಳೆದ ಬೆಳೆಯನ್ನು ರೈತ ಸುತ್ತಾಕೋದಕ್ಕೆ ಹೋಗೋದಿಲ್ಲ ಯಾರಾದರೂ ಚಳುವಳಿಯನ್ನು ಹೊತ್ತಿಕ್ಬೇಕು ಅಂತ ಸುಟ್ಟು ಹಾಕಿದರೆ ಅದೊಂದು ಅಕ್ಷಮ್ಯ ಅಪರಾಧ ಆಗುತ್ತೆ ಈ ಪಾಪಕ್ಕೆ ಕ್ಷಮೆ ಇಲ್ಲ